ಸರ್, ಇದು ಸಿಎಂ ಅವ್ರನ್ನ ಏನಾದ್ರು ರಾಷ್ಟ್ರ ರಾಜಕಾರಣಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಏನಾದ್ರು ಪ್ಲಾನ್ ನಡೀತಿದೆ ಸರ್ ನಿಮ್ಮ ಹೈಕಮಾಂಡ್ ಅಲ್ಲಿ? ಯಾಕಂತಂದ್ರೆ ಬಿಜೆಪಿಗೆ ಟಾಂಗ್ ಕೊಡ್ಲಿಕ್ಕೆ ಏನಾದ್ರು ಆ ಥರದ್ದು ಏನಾದ್ರು ಪ್ಲಾನ್ ನಡೀತಿದೆ ಅಂತ ಸರ್?
ನೋಡಿ, ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ, ಅವ್ರ ಆ ಥರ ಮನಸ್ಥಿತಿ ಇದೆ ಅಂತ ನನಗೆ ಅನ್ಸಿಲ್ಲ. ಅವರು ರಾಜ್ಯ ರಾಜಕಾರಣದಲ್ಲೇ ಇರುವಂತವ್ರು. ನಿನ್ನೆ ಮೊನ್ನೆ ಏನೇನು ಹೇಳಿದರೆ ನೀವೇ ಪತ್ರಿಕೆಯಲ್ಲಿ ಹಾಕಿದಿರಿ, ಮುಂದೆ ನಾನು ಸಾರ್ವಜನಿಕ ಜೀವನದಲ್ಲಿ ಇರ್ತೇನೆ, ಆದ್ರೆ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದ್ದಾರೆ. ಅವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗೋದಿಲ್ಲ, ರಾಜ್ಯ ರಾಜಕಾರಣದಲ್ಲೇ ಸಕ್ರಿಯವಾಗಿ ಅವ್ರ ಶಕ್ತಿ ಇರೋವರೆಗೂ ಇರ್ತಾರೆ.
ಅಹಿಂದ ನಾಯಕರು ಈಗ ಸಾಕಷ್ಟು ಗುರುತಿಸ್ಕೊಂಡಿರುವಂಥದ್ದು.
ಅಹಿಂದ ನಾಯಕರುಗಳು ಬಡವ್ರು ಕಂಡ್ರಿ ಎಲ್ಲರೂ ಅಷ್ಟೇ. ಅಹಿಂದ ಅಂದ್ರೆ ಯಾರು ಅಂದ್ರೆ ಬಡವರೇ, ಎಲ್ಲಾ ಜಾತಿಯಲ್ಲೂ ಬಡವರು ಇದ್ದಾರೆ, ಅವರೆಲ್ಲ ಅಹಿಂದಗಳೇ. ಅಹಿಂದನ ಬರೀ ಜಾತಿ ಆಧಾರದ ಮೇಲೆ ಅಹಿಂದ ಅಂತ ಹೇಳ್ಬಾರ್ದು.
ಬಿಜೆಪಿಗೆ ಟಾಂಗ್ ಕೊಡ್ಲಿಕ್ಕೆ ಈ ತರ ಏನಾದ್ರು ಪ್ಲಾನ್ ನಡೀತಿದೆ ನಿಮ್ಮಲ್ಲಿ?
ಬಿಜೆಪಿಗೆ ಯಾಕೆ ತಾಕ್ ಕೊಡಕ್ ಹೋಗ್ತೀರಿ? ಬಿಜೆಪಿ ಅವ್ರ ಜಗಳ ಕಾಯ್ಕೊಂಡು ಕೂತವ್ರ, ಅವ್ರ ಸುದ್ದಿ ನಾವ್ಯಾಕೆ ಮಾತಾಡಕ್ ಹೋಗೋಣ? Thank you.
Sir, ಇದು ಸಿಎಂ ಅವ್ರನ್ನ ಏನಾದ್ರು ರಾಷ್ಟ್ರ ರಾಜಕಾರಣಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಏನಾದ್ರು ಪ್ಲಾನ್ ನಡೀತಿದೆ ಸರ್ ನಿಮ್ಮ ಹೈಕಮಾಂಡ್ ಅಲ್ಲಿ? ಯಾಕಂತಂದ್ರೆ ಬಿಜೆಪಿಗೆ ಟಾಂಗ್ ಕೊಡ್ಲಿಕ್ಕೆ ಏನಾದ್ರು ಆ ಥರದ್ದು ಏನಾದ್ರು ಪ್ಲಾನ್ ನಡೀತಿದೆ ಅಂತ ಸರ್?
ನೋಡಿ, ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ, ಅವ್ರ ಆ ಥರ ಮನಸ್ಥಿತಿ ಇದೆ ಅಂತ ನನಗೆ ಅನ್ಸಿಲ್ಲ. ಅವರು ರಾಜ್ಯ ರಾಜಕಾರಣದಲ್ಲೇ ಇರುವಂತವ್ರು. ನಿನ್ನೆ ಮೊನ್ನೆ ಏನೇನು ಹೇಳಿದರೆ ನೀವೇ ಪತ್ರಿಕೆಯಲ್ಲಿ ಹಾಕಿದಿರಿ, ಮುಂದೆ ನಾನು ಸಾರ್ವಜನಿಕ ಜೀವನದಲ್ಲಿ ಇರ್ತೇನೆ, ಆದ್ರೆ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದ್ದಾರೆ. ಅವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗೋದಿಲ್ಲ, ರಾಜ್ಯ ರಾಜಕಾರಣದಲ್ಲೇ ಸಕ್ರಿಯವಾಗಿ ಅವ್ರ ಶಕ್ತಿ ಇರೋವರೆಗೂ ಇರ್ತಾರೆ.
ಅಹಿಂದ ನಾಯಕರು ಈಗ ಸಾಕಷ್ಟು ಗುರುತಿಸ್ಕೊಂಡಿರುವಂಥದ್ದು.
ಅಹಿಂದ ನಾಯಕರುಗಳು ಬಡವ್ರು ಕಂಡ್ರಿ ಎಲ್ಲರೂ ಅಷ್ಟೇ. ಅಹಿಂದ ಅಂದ್ರೆ ಯಾರು ಅಂದ್ರೆ ಬಡವರೇ, ಎಲ್ಲಾ ಜಾತಿಯಲ್ಲೂ ಬಡವರು ಇದ್ದಾರೆ, ಅವರೆಲ್ಲ ಅಹಿಂದಗಳೇ. ಅಹಿಂದನ ಬರೀ ಜಾತಿ ಆಧಾರದ ಮೇಲೆ ಅಹಿಂದ ಅಂತ ಹೇಳ್ಬಾರ್ದು.
ಬಿಜೆಪಿಗೆ ಟಾಂಗ್ ಕೊಡ್ಲಿಕ್ಕೆ ಈ ತರ ಏನಾದ್ರು ಪ್ಲಾನ್ ನಡೀತಿದೆ ನಿಮ್ಮಲ್ಲಿ?
ಬಿಜೆಪಿಗೆ ಯಾಕೆ ತಾಕ್ ಕೊಡಕ್ ಹೋಗ್ತೀರಿ? ಬಿಜೆಪಿ ಅವ್ರ ಜಗಳ ಕಾಯ್ಕೊಂಡು ಕೂತವ್ರ, ಅವ್ರ ಸುದ್ದಿ ನಾವ್ಯಾಕೆ ಮಾತಾಡಕ್ ಹೋಗೋಣ? Thank you.